ಧಾರವಾಡ ತಾಲೂಕಿನ ಹೆಬ್ಬಳ್ಳಿ ಗ್ರಾಮದಲ್ಲಿ ಒಂದು ವರ್ಷದ ಹಿಂದೆ ಜರುಗಿದ NILP ಸಾಕ್ಷರತಾ ಕಾರ್ಯಕ್ರಮದಲ್ಲಿ ಹೆಬ್ಬಳ್ಳಿ ಗ್ರಾಮದಲ್ಲಿ ಗುರುತಿಸಿದ ಅನಕ್ಷರಸ್ಥರ ಸಮೀಕ್ಷೆಯಲ್ಲಿ ದಾಖಲಾದ ಅನಕ್ಷರಸ್ಥರಿಗೆ ಸವಿ ಬರಹ ಪಠ್ಯದ ಮೂಲಕ ಅಕ್ಷರ ಬೋಧಕರ ಮೂಲಕ ಅಕ್ಷರ ಕಲಿಸುವ ಯೋಜನೆ ಬಹುತೇಕ ನಮ್ಮ ಗ್ರಾಮದಲ್ಲಿ ಯಶಸ್ವಿಯಾಗಿದೆ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವಿಠ್ಠಲ್ ಭೋವಿ ಹೇಳಿದರು. ಗ್ರಾಮದ ಮರಿಯಮ್ಮ ದೇವಿಯ ಮಂದಿರದಲ್ಲಿ ಜಿಲ್ಲಾ ವಯಸ್ಕರ ಶಿಕ್ಷಣ ಇಲಾಖೆ ಅಧಿಕಾರಿಗಳು ನಡೆಸಿದ ಯಶೋಗಾಥೆ ಕಾರ್ಯಕ್ರಮ ವೀಕ್ಷಿಸಿ, ನಮ್ಮ ಗ್ರಾಮದಲ್ಲಿ ಬಹುತೇಕ ಸರ್ಕಾರದ ಎಲ್ಲಾ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆಯುತ್ತಾ ಬಂದಿವೆ. ನಮ್ಮ ಶಾಸಕರಾದ ವಿನಯ್ ಕುಲಕರ್ಣಿಯವರು ಗ್ರಾಮದ ಅಭಿವೃದ್ಧಿಗಾಗಿ ಸಾಕಷ್ಟು ಕೆಲಸ ಮಾಡಿದ್ದಾರೆ.
ಎಲ್ಲರೂ ಕಲ್ತಾರ ಹಿಂದ್ಗಡೆ.
ಹಿಂದಿನ ಅಧ್ಯಕ್ಷರಾದ ನಿಂಗಪ್ಪ ಮರ್ಬದ್, ಮಂಜುನಾಥ್ ಭೀಮಕ್ಕನವರ್ ಗ್ರಾಮದ ಅಭಿವೃದ್ಧಿಗಾಗಿ ಸಾಕಷ್ಟು ಕೆಲಸ ಮಾಡಿದ್ದಾರೆ. ನಾನು ಇತ್ತೀಚೆಗೆ ಅಧ್ಯಕ್ಷನಾಗಿರುವೆ. ನಮ್ಮ ಗ್ರಾಮದ ಅರಿವು ಕೇಂದ್ರವನ್ನ ಅಂಬೇಡ್ಕರ್ ಭವನಕ್ಕೆ ಸ್ಥಳಾಂತರಿಸುವ ಮೂಲಕ ಅರಿವು ಕೇಂದ್ರಕ್ಕೆ ಸುಣ್ಣ ಬಣ್ಣ ಮತ್ತು ಬಣ್ಣ ದರ್ಪಣದ ಮೂಲಕ ಅದರ ಅಂದ ಹೆಚ್ಚಿಸಿ ಹೊಸ ಹೊಸ ಪುಸ್ತಕಗಳನ್ನು ಖರೀದಿಸಿ ಓದುಗರಿಗೆ ಅನುಕೂಲ ಮಾಡಿಕೊಡಲಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ವಯಸ್ಕರ ಶಿಕ್ಷಣಾಧಿಕಾರಿ ಜಯಶ್ರೀ ವರೂರ್ ಗ್ರಾಮದ ಪ್ರಮುಖ ಮೂರು ಯಶೋಗಾಥೆಗಳು, ಕೌದಿ ಹೊಲೆದು ಆರ್ಥಿಕ ಸಫಲತೆ ಸಾಧಿಸಿದ ಮತ್ತು ಬಾಂಡೆ ಸಾಮಾನುಗಳನ್ನು ಮಾರಿ ಜೀವನ ನಡೆಸುತ್ತಿರುವ ಹಾಗೂ ಕಲಿಕಾ ಕೇಂದ್ರದಲ್ಲಿ ಅಕ್ಷರ ಕಲಿತು ಪಂಚಾಯಿತಿಯಲ್ಲಿ ಸ್ವಚ್ಛತಾ ಕಾರ್ಮಿಕನಾಗಿ ಕೆಲಸ ಮಾಡುತ್ತಿರುವ ಫಕೀರಪ್ಪ ಅವರ ಯಶೋಗಾಥೆಗಳ ಕುರಿತು ಮಾಹಿತಿಯನ್ನ ಕ್ರೋಢೀಕರಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಜುನಾಥ್ ಭೀಮಕ್ಕನವರ್, ಜಿಲ್ಲಾ ಕಾರ್ಯಕ್ರಮ ಸಹಾಯಕರಾದ ಕೆಬಿ ಕುರ್ಹಟ್ಟಿ, ಸಿಆರ್ಪಿ ಎಂಎನ್ ಮುಲ್ಲಾನವರ್, ಶಿಕ್ಷಕ ಎಲ್ಐ ಲಕ್ಕಮ್ಮನವರ್, ಬೋಧಕರಾದ ಸಾವಿತ್ರಿ ಅಟಕರ್, ವೀಣಾ ಬಾಣ್ಕರ್ ಇದ್ದರು.
ಬಂದ್ ಬಂದ್ ಹೇಳಿ ಕೊಡ್ತಾಳ್ರಿ.
ಲೆಕ್ಕ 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 ಮಾಡಾಕ ಬರ್ತೈತಿ ಈಗ?
ಹಾ, ಬರ್ತೈತ್ರಿ.
ಲೆಕ್ಕ ಮಾಡಾಕ,
ಅಂದ್ರೆ ಇದಕ್ಕಿಂತ ಮೊದಲು
ಬರ್ತೈತ್ರಿ.
ರೊಕ್ಕದ ವ್ಯವಹಾರ ಮಾಡಾಕ.
ನಿಮ್ಗೆ ಇದಕ್ಕಿಂತ ಮೊದಲು ಅವಿ ಅಂತ ಹೋಗೋಕ್ಕಿಂತ ಮುಂಚೆಕ್ಕೆ ನಿಮ್ಗೆ ಏನು ಬರ್ತಿದ್ದಿಲ್ಲ.
ಇಲ್ರಿ, ಏನು ಬರ್ತಿದ್ದಿಲ್ರಿ. ಇಲ್ರಿ, ಹೆಬ್ಬೆಟ್ಟು ಮಾಡ್ತಿದ್ವಿ ರೀ.
ಅವಿ ಹೆಬ್ಬಟ್ಟು ಮಾಡ್ತಿದ್ವಿ.
ಹೌದು.
ಅವಿ ಅಂತಕ್ಕೆ ನೀವೇನು ರಾತ್ರಿ ಶಾಲೆಗೆ ಹೋದ್ರಿ, ಆಕಿ ಕಲಿಸ್ಕೊಟ್ಲ್ರಿ.
ಹೌದು ಹೌದು.
ಓಕೆ.
ಈಗ ಅದರಿಂದನ ಕೌದಿ ಹೊಲದು ಅದರಿಂದ ನಿಮ್ಮ ಉಪಜೀವನ ನಡೆಸಿರಿ.
ನಡ್ಸೀವ್ರಿ, ಮತ್ತೇನು ಮಾಡೋದ್ರಿ.
ಚಲೋ ಆಗೈತಿ ಹಂಗಾರೆ ನಿಮಗೆ.
ಚಲೋ ಆಗೈತ್ರಿ. ಸ್ವಲ್ಪ ಲಾಭ ಆಗೈತ್ರಿ, ಲಾಭಾಂಶ ಚಲೋ ಆಗೈತ್ರಿ.
ಕಲ್ತಿದ್ದು ಕಲ್ತಿದ್ದಕ್ಕೂ ಒಳ್ಳೇದಾತು ಹಂಗಾರೆ.
ಹಾಂ ರೀ, ನಾವು ಹಳ್ಳಿ ಮೇಲೆ ಹೋಗ್ತೀವಿ ರೀ.
ನಿನ್ನ ಹೆಸರೇನವ್ವ?
ನನ್ನ ಹೆಸರು ಸಾವಿತ್ರಿ ದೌಲಪ್ಪ ಆಟಗಾರ್ ಅಂತ ರೀ.
ಹಾಂ.
ಮೊನ್ನೆ ಸೆಕೆಂಡ್ ಪಿ ಯು ಸಿ complete ಆಯ್ತು ರೀ. ನೈಂಟಿ ಟೂ ಮಾರ್ಕ್ಸ್ ತೊಗೊಂಡಂತೆ ಆರ್ಟ್ಸ್ ಒಳಗೆ ರೀ.
ವೆರಿ ಗುಡ್. ಹಾಂ.
ಈಗ ಜೆ ಎಸ್ ಎಸ್ ಕಾಲೇಜಿಗೆ ಅಡ್ಮಿಷನ್ ಮಾಡಿದ್ದೇನೆ ರೀ, ಬಿ ಎ ರೀ. ಅಲ್ಲಿ ಫ್ರೀ ಸೀಟ್ ಸಿಕ್ಕಿದೆ ರೀ.
ಹ್ಞೂ.
ಸೊ ಈಗ ಜೂನಿಂದ ಅಲ್ಲೇ ಕಾಲೇಜಿಗೆ ಸ್ಟಾರ್ಟ್ ಮಾಡಬೇಕು.
ಸರಿಮಾ, ಕಲಿಕಾ ಕೇಂದ್ರ ನಡ್ಸಾತಿಲ್ಲ, ಅದಕ್ಕೆ ಏನು ಅನಿಸ್ತು ನಿಮ್ಗೆ ನೀವು?
ನಮಗೆ ನಮ್ದು ಹಿಂದೂ ಗೋಂದಳಿ ಅಂತ ಹೇಳ್ರಿ ಸಮಾಜ. ಇಲ್ಲಿಗ ಮುಂದೆ ಎಜುಕೇಷನ್ ತುಂಬ ಇಲ್ರಿ. ಸೆಕೆಂಡ್ ಪಿ ಯು ಸಿ ಆದಮೇಲೆ ಎಲ್ಲರಿಗೂ ಬಿಡಿಸ್ಬಿಡ್ತಾರೆ ರೀ. ಸೊ ಯಾರ್ಯಾರು ಹಿಂದಿದ್ದಾರೆ ಅವರೆಲ್ಲ ಅಲ್ಲಿ ಹೋಗಿ ನಾನು ಇವರೆಲ್ಲ ಹೆಸರು ತೊಗೊಂಡು ಅವ್ರ ಹೆಸರು ಸುದಕ್ಕೆ ಬರ್ತಿರ್ಲಿಲ್ಲ ರೀ. ಸೊ ಅವ್ರಿಗೆಲ್ಲರಿಗೂ ನಿಮ್ಮ ಹೆಸರು ಬರೀರಿ, ಮುಂದೆ ಯೂಸ್ ಆಗುತ್ತೆ. ಸೊ ನಿಮ್ಗೇನು ಬರಲ್ಲ ಎಲ್ಲ ನಾ ಹೇಳ್ಕೊಡ್ತೇನೆ ಅಂತ ಹೇಳಿ ಪ್ರತಿಯೊಬ್ಬರ ಮನೆಗೆ ಹೋಗಿ ಅವ್ರು ಹೇಳ್ಕೊಟ್ಟೆ ರೀ. ಸೊ ಈಗ ಅವ್ರು ವ್ಯಾಪಾರ ಹೋಕ್ಕಾರಿ, ಒಂದು ಹಳ್ಳಿಯಿಂದ ಇನ್ನೊಂದು ಹಳ್ಳಿಗೆ ಹೋಕ್ಕಾರಿ. ಸೊ ಯಾವ ಬಸ್ ಎಲ್ಲಿ ನಿಂತಿದೆ ಅನ್ನೋದು ಗೊತ್ತಿರಲ್ಲ. ಸೊ ಅವ್ರು ಸ್ವಲ್ಪ ಸ್ವಲ್ಪ ಎಜುಕೇಷನ್ ಸ್ವಲ್ಪ ಓದ್ಕೊತ ಹೋಗಿ ಈ ಬಸ್ ಸ್ಟಾಪ್ ಎಲ್ಲಿ ನಿಂತಿದೆ, ಇಲ್ಲಿಂದ ನಾವು ಬೇರೆ ಊರಿಗೆ ಹೋಗ್ಬೋದು ಅನ್ನೋ ಒಂದು ಸ್ವಲ್ಪ ಜ್ಞಾನ ಬಂದಿದೆ. ಸೊ ನ್ಯೂಸ್ ಪೇಪರ್ನ ಓದ್ತಾರೆ, ಸ್ವಲ್ಪ ನ್ಯೂಸ್ ಅದು ನೋಡೋ ಮುಂದೆ ಈ ಥರ ಆಗಿದೆ ಅನ್ನೋದು ಸ್ವಲ್ಪ ಅವರಿಗೆ ಜ್ಞಾನ ಬಂದಿದೆ. ಸೊ ನನ್ಗೆ ಎಜುಕೇಷನ್ ಮುಗಿದು ಸಂಜೆ ತನಕ ಸಂಜೆಗೆ ಅವ್ರ ಮನೆಗೆ ಹೋಗಿ ಸ್ವಲ್ಪ ನಾನು ಹೇಳ್ಕೊಡ್ತಾ ಇದ್ದೆ, ಈ ಥರ
ಅಂದ್ರೆ
ಅದ ಅವಿ ಅಂದ್ರೆ
ಓದಬೇಕು.
ಅವ್ರ
ಒಂದು ಕಡೆ ಕುಡಿಸಿ, ಎಲ್ಲಾರನ್ನೂ ಕಡೆ ಒಂದು ಕಡೆ ಕುಡಿಸಿ ಕಲಿಕಾ ಕೇಂದ್ರ ಟೈಪ್ ಮಾಡಿ ನೀವು ಹೇಳ್ತಿದ್ರಿ.
ಹಾಂ ಸರ್. ಹಾಂ, ಹಾಂ.
ಇದರಿಂದ ಏನಾಗಿತ್ತು ನಿಮ್ಗೆ?
ನಿಮ್ಮ ಮಕ್ ಶಾಲೆ, ನಿಮ್ಮ ಮಕ್ಕ ನಿಮ್ಮ ಸಮಾಜದ ಮಕ್ಕಳು ಶಾಲೆ ಬಿಡುವ ಪ್ರಮಾಣನೂ ಹೆಚ್ಚಿಗೆ ಇತ್ತು.
ಹಾಂ, ಹೌದು.
ಸೊ ಈಗ ಏನಾಗೈತೆ ನಿಮ್ಮದು, ಕಲಿಕಾ ಕೇಂದ್ರ ಪ್ರಾರಂಭ ಆಗಾದಾಗಿಂದ ನಿಮ್ಮ ಮಕ್ಕಳು ಶಾಲೆ
ಎಲ್ಲ
ಕಲಿಸ್ಬೇಕಂತ ಅನ್ನೋದು ಬ ತಾಯಿ ತಂದೆಯವ್ರಿಗೂ ಯತಿ ಬಂದೈತಿ.
ಬಿಡುವಂಥ ಪ್ರಮಾಣ ಬಹಳ ಕಡಿಮೆ.
ಹಾ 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 ಎಲ್ಲಾರು
ಹಾಂ,
ಹಾ, ಅದು ಹೇಳ್ಬೇಕಾಗಿತ್ತು.
ಎಲ್ಲಾರು ಕಲಿಸ್ಬೇಕು ಅನ್ನೋದನ್ನ ಎತ್ತಿ ಬಂದೈತಿ.
ಯತಿ ಬಂದೈತಿ.
ಹಾ ಹಾ
ಅದು
ಮೊದಲ ನಮ್ಮ ಉದ್ಯೋಗ ಬೇಡ ನಮ್ಮ ಮಕ್ಕಳಿಗೆ ಅಂತೇಳಿ, ನಮ್ಮ ಮಕ್ಕಳು ಶಾಲೆಗೆ ಹೋಗಿ ಮತ್ತೆ ಮುಂದಾಗ್ಲಿ, ಅವ್ರದ್ದು ಕಾಲ್ ಮೇಲೆ ಅವ್ರು ನಿಂದಿರ್ಬೇಕಂತೇಳಿ,
ಹಾ ಹಾ ಅಂದ್ರೆ ನೀವು ಕಲ್ತಿದ್ರಿಂದ ನಿಮ್ಗ ಅದನ್ನ ನಮ್ಮ ಮಕ್ಕಳನ್ನು ಕಲಿಸ್ಬೇಕು ಅನ್ನೋದು.
ಹಾಂ, ನಮ್ ಕಲಿಸ್ಬೇಕಂತ ಯತಿ ಬಂದೈತಿ.
ಆಯ್ತು.